ಹಲೋ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ನಾನಿಲ್ಲಿ ತೋರಿಸ್ತಾ ಇರೋದು ಹಲಸಿನ ಗುಜ್ಜಿಗೆ. ಇದರಿಂದ ನಾನಿವತ್ತೊಂದು ರುಚಿಕರವಾದ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮಲೆನಾಡು ಕಡೆ ತುಂಬ ಕಾಮನ್ ಆಗಿ ಈ ಟೈಮಲ್ಲಿ ಮಾಡುವಂಥ ರೆಸಿಪಿ, ತುಂಬ ರುಚಿಯಾಗಿರತ್ತೆ. ಅದಕ್ಕೂ ಮುಂಚೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ. ನೋಡಿ ಫ್ರೆಂಡ್ಸ್, ಈ ಹಲಸಿನ ಗುಜ್ಜಿಗೆನ ಕೊಯ್ಕೊ ಬಂದು ಆದಮೇಲೆ ಆಲ್ಮೋಸ್ಟ್ ಇದನ್ನು ಕೊಯ್ದ ದಿವಸನೇ ಮಾಡಬೇಕು, ಆವಾಗ ತುಂಬ ಚೆನ್ನಾಗಿರತ್ತೆ. ನೋಡಿ, ತುಂಬ ಎಳೆದು ಆಗಲ್ಲ, ತುಂಬ ಬೆಳೆದಿದ್ರೂ ಬರಲ್ಲ, ಮೀಡಿಯಮ್ ಸೈಜಲ್ಲಿ ಇರಬೇಕು, ಅಂದರೆ ತುಂಬ ಚಿಕ್ಕದ ಇರತ್ತೆ ಇದು. ನೋಡಿ, ಇದನ್ನು ಹೀಗೆ ಎರಡು ಪೀಸ್ ಮಾಡ್ಕೋತಾ ಇದ್ದೀನಿ. ಹೀಗಿರತ್ತೆ ಒಳಗಡೆ, ಹೀಗಿದ್ದರೆ ಕರೆಕ್ಟಾಗಿರತ್ತೆ. ನೋಡಿ, ಈ ಭಾಗನ ನಾನು ಮತ್ತೆ ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಹೆಚ್ಕೊಂಬಿಟ್ಟು ಒಳಗಿನ ಸ್ವಲ್ಪ ದಪ್ಪ ಭಾಗ ಇರತ್ತಲ್ಲ, ಅದನ್ನ ತೆಗಿಬೇಕು. ನೋಡಿ, ಈ ರೀತಿ. ನಂತರ ಸಿಪ್ಪೆನ ತೆಕ್ಕೋಬೇಕು. ಹೀಗೆ ಚಾಕುದಲ್ಲಿ ಸ್ವಲ್ಪ ಹೆಚ್ಚೋದು ಕಷ್ಟ, ಆದ್ದರಿಂದ ಹೀಗೆ ಹೆಚ್ಕೊಂಡ್ರೆ ಆಯಿತು. ನೋಡಿ, ಸಿಪ್ಪೆ ತೆಗೆದ ಮೇಲೆ ಹೀಗೆ ಹೋಳು ಹೋಳು ಮಾಡಿಬಿಟ್ಟು ನೀರಿಗೆ ಹಾಕ್ಕೋಬೇಕು. ನೀರಿಗೆ ಹಾಕ್ಕೊಳ್ಳೋದ್ರಿಂದ ತುಂಬ ಕಪ್ಪಾಗಲ್ಲ. ನೋಡಿ, ಇವಾಗ ಈ ಹೋಳುಗಳನ್ನು ನಾನು ಒಂದು ಪಾತ್ರೆಗೆ ಹಾಕಿಬಿಟ್ಟು ನೀರು ಹಾಕಿ ಬೇಯಿಸ್ತಾ ಇದ್ದೀನಿ. ನೋಡಿ, ಇವಾಗ ನೆಕ್ಸ್ಟು ಮಸಾಲ ರೆಡಿ ಮಾಡೋಣ. ಒಂದು ಕಪ್ಪು ತೆಂಗಿನ ತುರಿ ಹಾಕ್ತಾಯಿದ್ದೀನಿ, ಮತ್ತು ಒಂದು ಅರ್ಧ ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಜೀರಿಗೆ, ಮತ್ತು ಸೂಜಿ ಮೆಣಸು ಹಾಕ್ತಾಯಿದ್ದೀನಿ ಖಾರಕ್ಕೆ ಬೇಕಾಗುವಷ್ಟು, ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು. ಇದನ್ನು ನಾನೀಗ ಒಂದು ಸಲ ಹಾಗೆ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ನೆಕ್ಸ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ನೋಡಿ ನುಣ್ಣಗೆ ಪೇಸ್ಟ್ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಹಲಸಿನ ಗುಜ್ಜಿಗೆ ಹೋಳು ಚೆನ್ನಾಗಿ ಬೇಯ್ತಾ ಇದೆ. ನೋಡಿ, ಇವಾಗ ಬೆಂದು ರೆಡಿ ಇದೆ.
ನೋಡಿ, ಇವಾಗ ಒಂದು ಪ್ಯಾನ್ ತೊಗೊಂಡಿದ್ದೀನಿ ನಾನು. ಇದಕ್ಕೆ 2 ಚಮಚ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಒಂದು ಚಿಟಿಕೆ ಆಗೋಷ್ಟು ಅರಿಶಿಣ ಒಗ್ಗರಣೆ ಹಾಕ್ತಾಯಿದೆ. ಇವಾಗ ಇದಕ್ಕೆ ಕರಿಬೇವನ್ನ ಹಾಕ್ತಾಯಿದ್ದೀನಿ ನಾನು. ಒಗ್ಗರಣೆ ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ಒಗ್ಗರಣೆ ಎಲ್ಲ ರೆಡಿ ಆದಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡು ತುರಿದಿಟ್ಕೊಂಡಿರೋ ಈ ಹಲಸಿನ ಹೋಳುಗಳನ್ನು ಹಾಕ್ತಾಯಿದ್ದೀನಿ.
ನಂತರ ರುಬ್ಬಿಟ್ಕೊಂಡಿರೋ ಮಸಾಲಾನ ಹಾಕಿದ್ದೀನಿ ಮತ್ತು ಅದಕ್ಕೆ ಸ್ವಲ್ಪ ನೀರನ್ನು ಸಹ ಹಾಕಿದ್ದೀನಿ. ಇವಾಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂಚೂರೇ ಚೂರು ಬೆಲ್ಲ. ಇವಾಗ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಬೇಕು. ಅಂದರೆ ಈ ನೀರಿನ ಅಂಶ ಎಲ್ಲ ಸ್ವಲ್ಪ ಆರಬೇಕು, ಅಲ್ಲಿವರೆಗೆ ಚೆನ್ನಾಗಿ ಕುದಿಸ್ಬೇಕು. ಇವಾಗ ನೋಡಿ ಕುದಿ ಬರ್ತಾ ಇದೆ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ನೋಡಿ ಇವಾಗ ಪಲ್ಯ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರತ್ತೆ ಫ್ರೆಂಡ್ಸ್ ಈ ಪಲ್ಯ. ನೀವು ಒಮ್ಮೆ ಮಾಡಿ ನೋಡಿ. ಎಲ್ಲ ಮಂಗಳೂರು ಸ್ಟೋರ್ಸ್ ಏನಿರುತ್ತೆ ಅಲ್ಲೆಲ್ಲ ನಿಮಗೆ ಈ ಚಿಕ್ಕ ಚಿಕ್ಕ ಹಲಸಿನ ಗುಜ್ಜಿಗೆ ಸಿಗತ್ತೆ. ತುಂಬ ರುಚಿಯಾಗಿರೋ ಈ ಹಲಸಿನ ಗುಜ್ಜಿಗೆ ಪಲ್ಯದ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರೂ ಸಹ ಒಂದು ರುಚಿಯಾದ ಈ ರುಚಿಕರ ರೆಸಿಪಿ ನೀವು ಮಾಡಿದ್ದು ಹೇಗಾಗಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ತೀರಾ ಅಲ್ವಾ? ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.